ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ಇಂದು ನಡೆಯುತ್ತೆ. ಸದ್ಯ ಈಗ ಕ್ರಿಸ್ಮಸ್ಗೆ ಏನೇನು ಕೆಲವೇ ದಿನಗಳಷ್ಟೇ ಬಾಕಿ ಇರುವಂಥದ್ದು. ಇಡೀ ವಿಶ್ವವೇ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಯೇಸು ಕ್ರಿಸ್ತನ ಹುಟ್ಟುಹಬ್ಬಕ್ಕೆ ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಸಂತ ಫಿಲೋಮಿನಾಸ್ ಚರ್ಚ್ ಏನಿದೆ, ಈ ಒಂದು ಸಂತ ಫಿಲೋಮಿನಾ ಚರ್ಚ್ನಲ್ಲಿ ಈಗಾಗಲೇ ಯೇಸು ಕ್ರಿಸ್ತನ ಹುಟ್ಟುಹಬ್ಬನ ಆಚರಣೆ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಅಂದರೆ ಡಿಸೆಂಬರ್ 24ರಂದು ಸರಿಸುಮಾರು 11:30ಕ್ಕೆ ಸರಿಸುಮಾರು 11:30ಕ್ಕೆ ಯೇಸು ಕ್ರಿಸ್ತನ ಬಾಲ ವಿಗ್ರಹ, ಬಾಲ ಯೇಸುವನ್ನ ಒಂದು ಗೋದಲಿಗೆ ಕುಣಿಸಿ, ಅಂದರೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲ ಈ ಸಹಜವಾಗಿಯೇ ಮೈಸೂರಿನ ಸಂತ ಫಿಲೋಮಿನಾಸ್ ಪ್ರವಾಸಿ ತಾಣಗಳಲ್ಲೂ ಕೂಡ ಒಂದಾಗಿರುವಂಥದ್ದು. ಸೊ ಹೀಗಾಗಿ ಸಾಕಷ್ಟು ಪ್ರವಾಸಿಗರು ಈ ಒಂದು ಚರ್ಚ್ಗೆ ವಿಸಿಟ್ ಕೊಡುವಂಥ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಸಹಜವಾಗಿಯೇ ಇಯರ್ ಎಂಡ್ ಅಂದರೆ ವರ್ಷಾಂತ್ಯಕ್ಕೆ ಮೈಸೂರಿಗೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ. ಪ್ರವಾಸಿಗರು ಬಂದಂಥ ಸಂದರ್ಭದಲ್ಲಿ ಮೈಸೂರಿನ ಸಂತ ಫಿಲೋಮಿನಾಸ್ ಚರ್ಚ್ ಕೂಡ ಪ್ರವಾಸಿ ತಾಣ ಆಗಿದೆ. ಸೊ ಹೀಗಾಗಿ ಕ್ರಿಸ್ಮಸ್ ಹಬ್ಬ ಹಾಗೂ ವರ್ಷಾಂತ್ಯ ಇರೋ ಹಿನ್ನೆಲೆಯಲ್ಲಿ ಈಗಾಗಲೇ ಕ್ರಿಸ್ಮಸ್ಗೆ ಒಂದು ರೀತಿಯಾದಂಥ ಸಂಭ್ರಮದ ಮನೆ ಮೈಸೂರಿನಲ್ಲೂ ಕೂಡ ಸಂಭ್ರಮದ ಮನೆ ಮಾಡಿದೆ.
ಎಲ್ಲರಿಗೂ ನಮಸ್ಕಾರ. ದೇವರು ನೀವೆಲ್ಲರನ್ನ ಆಶೀರ್ವದಿಸಲಿ. ನಾನಿಲ್ಲಿ ಸಂತ ಫಿಲೋಮಿನಾ ಚರ್ಚಿಂದ ಮಾತಾಡ್ತಾ ಇದ್ದೀನಿ. ಇಲ್ಲಿ ಉಪಧರ್ಮ ಕೇಂದ್ರ ಗುರುಗಳಾಗಿದ್ದೀನಿ, ಇಲ್ಲಿ ಅಸಿಸ್ಟೆಂಟ್ ಪ್ಯಾರಿಶ್ ಪ್ರೀಸ್ಟು. ಈಗ ನೀವು ಕೇಳಿದಂತೆ ಪ್ರತಿ ವರ್ಷ ನಮ್ಮ ಕ್ರಿಸ್ಮಸ್ ಹಬ್ಬಕ್ಕಾಗಿ ತುಂಬ ಹಲವಾರು ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತೆ. ಈ ವರ್ಷವೂ ಕೂಡ ಇವತ್ತಿಂದನೇ ಎಲ್ಲ ಕಾರ್ಯಕ್ರಮಗಳು ಸ್ವಲ್ಪ ನಾವು ತಯಾರಿ ಮಾಡ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ನಾವು ಕ್ರಿಸ್ಮಸ್ ಕಾರ್ನಿವಲ್ ಅಂತ ಮಾಡಿದ್ದೀವಿ. ಅದು ಹೋದ ವರ್ಷ ಮಾಡಿದ್ವಿ. ಇಲ್ಲಿ ನೋಡ್ಬೋದು, ಇಲ್ಲಿರುವಂಥ ಎಲ್ಲ ಕೂಡ ಅದಕ್ಕಾಗಿ ತಯಾರಿ ಮಾಡಿದ್ದೇವೆ. ಈ ವರ್ಷ ವಿಶೇಷವಾಗಿ ಶ್ರೀಯುತ ಪುನೀತ್ ಅವರು ಇಲ್ಲಿ ನಮ್ಮ ಈ ಒಂದು ಧರ್ಮ ಕೇಂದ್ರದ ಈ ಒಂದು ಚರ್ಚ ಆಗ ಇದರಲ್ಲಿ ಆರ್ಟಿಸ್ಟ್ ಅವರು ಯೇಸುಸ್ವಾಮಿಯ ಆ ಒಂದು ಮುಖವನ್ನು, ಇಮೇಜನ್ನು, ಚಿತ್ರವನ್ನು ಅವರು ರಂಗೋಲಿ ಮುಖಾಂತರ ಇಲ್ಲಿ ಚಿತ್ರಿಸಲಿದ್ದಾರೆ. ಅದೇ ಈ ವರ್ಷದ ತುಂಬ ಸ್ಪೆಷಲ್ ಇದೆ. ಒಂದು 5,000 ಫೀಟ್ ಇದರಲ್ಲಿ ಸ್ಕ್ವೇರ್ ಫೀಟಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ನಾವು ಕೂಡ ಕಾಯ್ತಾ ಇದ್ದೀವಿ ಈ ಒಂದು ಒಳ್ಳೆಯ ವಿಚಾರ ನಡೀಲಿಕ್ಕೆ.
ಇನ್ನು ಕ್ರಿಸ್ಮಸ್ ಹಬ್ಬದ ಹಿನ್ನೆಲೆಯಲ್ಲಿ ಸಹಜವಾಗಿ ಯೇಸು ಕ್ರಿಸ್ತನ ಅಂದರೆ ಬಾಲ ಯೇಸುವಿನ ಪ್ರತಿಷ್ಠಾಪನೆ ಮಾಡಲಿಕ್ಕೂ ಕೂಡ ಸೆಂಟ್ ಫಿಲೋಮಿನಾಸ್ ಚರ್ಚ್ ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬಂದಿದೆ. ಸೊ ಹೀಗಾಗಿ ಗೋದಲಿ ಏನಿದೆ, ಈ ಒಂದು ಗೋದಲಿಯನ್ನು ನಿರ್ಮಾಣ ಕಾರ್ಯ ಈಗ ಭರದಿಂದ ಸಾಗಿದೆ. 24 ಅಂದರೆ ಡಿಸೆಂಬರ್ 24ರಂದು ಸರಿಸುಮಾರು ಸಂಜೆ 11:30ಕ್ಕೆ ಬಾಲ ಯೇಸುವಿನ ಪ್ರತಿಷ್ಠಾಪನೆ ಅಂದರೆ ಯೇಸು ಹುಟ್ಟಿದಂಥ ಸಂದರ್ಭವನ್ನು ಕ್ರಿಸ್ಮಸ್ ಎಂದು ಆಚರಣೆ ಮಾಡ್ತಾರೆ. ಸೊ ಹೀಗಾಗಿ ಬಾಲ ಯೇಸುವನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅಂತೇಳಿ ವಿಭಿನ್ನ ರೀತಿಯಲ್ಲಿ ಹೊಸ ಥೀಮ್ನ ಇಟ್ಕೊಂಡು ಈಗಾಗಲೇ ಗೋದಲಿಯನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂತಂದರೆ ಬರುವಂಥ ಪ್ರವಾಸಿಗರಿಗೆ ಸಾಕಷ್ಟು ಮನರಂಜನಾ ಕಾರ್ಯಕ್ರಮಗಳು ಕೂಡ ಇಲ್ಲಿ ಏರ್ಪಾಡು ಮಾಡಿರುವಂಥದ್ದು. ಒಟ್ಟಾರೆ ಹೇಳೋದಾಯಿತು ಅಂದರೆ ಮೈಸೂರಿನ ಸಂತ ಫಿಲೋಮಿನಾಸ್ ಚರ್ಚ್ ಏನಿದೆ, ಈ ಒಂದು ಚರ್ಚ್ನಲ್ಲಿ ಕ್ರಿಸ್ಮಸ್ ಹಬ್ಬ ಅಂದರೆ ಯೇಸು ಕ್ರಿಸ್ತನ ಒಂದು ಹುಟ್ಟು ಹಬ್ಬಕ್ಕೆ ಸಕಲ ರೀತಿಯಾದಂತಹ ಸಿದ್ಧತೆ ಕೂಡ ನಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV Mysuru.